ಅಣ್ಣ, ಇದು ಹದಿನೈದು ಲಕ್ಷ ಕೇಳೋರೆ ಅಣ್ಣ, ಇನ್ನೂ ಹತ್ತು ಕೋಟಿ ಕೇಳಿದ್ರು ದನ ಕೊಡೋಣ. ಹೆಸರು ಬಾಲು ಅಂತ. ಇದು ನಮ್ಮ ಅಣ್ಣವ್ರದ್ದೇ, ನರಸೀಪುರದವ್ರದ್ದು.
ಹ್ಞೂ.
ನಾವು ಶ್ರೀರಂಗಪಟ್ಟಣದವರು. ನಾವೇ ಇದು ಮಾಡಿ ರೈಸ್ ಎಲ್ಲ ಹಾಕಿ ಆಡೋದು. ನಮ್ಮ ಅಣ್ಣವ್ರು ಏನು ಬರಲ್ಲ ಇದ್ರ ಇನ್ಚಾರ್ಜು. ಇದ್ರ ಹೆಸರು ಸಿ ಹಳ್ಳಿಕರ ಅಂತ. ಸೋನ್ಯಾ ಇದು ಎಲ್ಲ ಒಂದೇ ಕೊಟ್ಟಿಗೆಲಿರೋದು. ಸೋನ್ಯಾ, ಶಿವ ಅಂತ ಐತೆ ಆ ಕಡೆ. ಎಲ್ಲ ಒಂದೇ ಕೊಟ್ಟಿಗೆಲಿರೋದು ಅಣ್ಣ. ಎಷ್ಟು ದೂರ ಆದರೂ ರೈಸ್ ರೈಸ್ ಹಾಕಿ ಹಾಕಿ ಹಾಕ್ತೀವಿ ನಾವು. ಪಾರ್ಟಿಸಿಪೇಟ್ ಮಾಡಿ ಪ್ರೈಸು ಹೊಡೆದಿದ್ದೀವಿ ಅಣ್ಣ. ಒಳ್ಳೆ ನೇಮು ಮಾಡಿದೀವಿ ಅಣ್ಣ. ಹಂಗೆ ದನನೂ ಸಾಕ್ತೀವಿ, ದನನೂ ಹಂಗೆ ನೋಡ್ಕೋತೀವಿ. ನಮಗೂ ಹಂಗೆ ಹೆಸರು ತಂದು ಕೊಡೈತೆ ಅಣ್ಣ.
ಇದು ತಳಿ ಹೆಸರಣ್ಣ?
ಇದು ಹಳ್ಳಿಕಾರ ಅಣ್ಣ.
ಹಳ್ಳಿಕಾರು.
ಹ್ಞೂ ಅಣ್ಣ.
ಇದು ಇದು ಜೊತೆ ಎಷ್ಟು ಬಾಳ್ತದೆ ಅಣ್ಣ?
ಅಣ್ಣ, ಇದು ಹದಿನೈದು ಲಕ್ಷ ಕೇಳೋರೆ ಅಣ್ಣ, ಇನ್ನೂ ಹತ್ತು ಕೋಟಿ ಕೇಳಿದ್ರು ದನ ಕೊಡೋಲ್ಲ ಅಣ್ಣ ಇವರು.
ಹಾಂ. ಓ, ಸಂತೋಷ ಅಣ್ಣ.
ಇದು ಹುಟ್ಟಿದ್ರು ನಮ್ಮನೇಲೆ, ಹುಟ್ಟಿ ಹುಟ್ಟಿದೆಲ್ಲ ಬೆಳೆದಿದ್ದು ಬೆಳೆದಿದ್ದು ನಮ್ಮನೇಲೆ ಅಣ್ಣ.
ಮ.
ಹೆಸರು ತಂದು ಕೊಟ್ಟೈತೆ. ನಮ್ಮನೇಲೇ ಇರ್ತದೆ ಅಣ್ಣ, ನಮ್ಮನೇಲೇ ಸಾಯ್ಬೇಕು ಅಣ್ಣ.
ಮಂಡ್ಯ ಉಮ್ರಳ್ಳಿ ಮಧು ಅವ್ರದ್ದು ಎತ್ತಿದು. ಇವರು ಅವ್ರ ಮನೇಲಿ ಮೂರು ಎತ್ತಿವೆ, ಒಂದು ಬೊಬ್ಬ್ಯ, ರಣಗಲ್ಲು ಮತ್ತೆ ದೊಡ್ಡಮ್ಮ ಅಂತ. ಮೂರು ಸುಮಾರು ಪ್ರೈಸ್ ಮಾಡಿದ್ದೇವೆ. ಇದು ಬಂದು ಒಂದು ಮೂವತ್ತು ಪ್ರೈಸ್ ಮಾಡಿದೆ. ಇದು ಒಂದು ಹನ್ನೆರಡು ಲಕ್ಷ ಗಂಟ ಕೇಳಿದ್ರು ಎತ್ತು. ನಮ್ಮ ಅಣ್ಣವ್ರು ಕೊಡ್ಲಿಲ್ಲ ಇದನ್ನ. ಎತ್ತನ್ನ ನಾವೇ ಇಟ್ಕೋಬೇಕು ಅಂತ ಸಾಕೊಂಡಿದೀವಿ ತುಂಬಾ ಪ್ರೀತಿಯಿಂದ. ಇದು ಸುಮಾರು ಹಲವಾರು ಕಡೆ ಸುಮಾರು ಬಹುಮಾನ ಮಾಡಿದೆ. ನಮ್ಗೆ ತುಂಬಾ ಹೆಸರು ತಂದ್ಕೊಟ್ಟಿದ್ದೆ. ಇಂಥ ಊರಿಗೆ ಹೋದಾಗ ಇಂಥ ಊರವ್ರದ್ದು, ಇಂಥ ಜನದ್ದು ಅಂತ ಒಂದು ಹೆಸರು ಗುರುತಿಸುತ್ತೆ. ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಅಣ್ಣವರೇನೆ, ಅವರದೇ ಎತ್ತುಗಳು ಮೂರು, ಸೋನಿಯಾ, ಸಿಹಳ್ಳಿ, ಶಿವ. ಅವರು ರೈಸು ಬರಲ್ಲ, ಅವರು ಕೆಲ್ಸದಲ್ಲಿ ಅವರೇ ಬೆಂಗಳೂರಲ್ಲಿ. ಆದ್ರೂ ಅವ್ರಂದ್ರೆ ಕಮ್ಮಿ ಅಂದ್ರು ಅರವತ್ತಿಂದ ಎಪ್ಪತ್ತು ಸೀಟ್ ಹುಡುಗರು. ಅವನಿಗೋಸ್ಕರ ಪ್ರಾಣ ಕೊಡಕ್ಕೂ ರೆಡಿ ಆಗವ್ರೆ. ಆ ತರ ಒಳ್ಳೆ ಹುಡುಗರು ಅವನ ಹತ್ರ ಐತೆ. ಅವ್ನ ಒಳ್ಳೆ ಗುಣ ಇರೋದಕ್ಕೆ ಸರ್ ನಾವು ಕರೀದವರು ಬಂದು ಅವ್ರ ಹತ್ರ ಮಾತಾಡ್ಸಿ ನಿಲ್ಸಿ. ಒಳ್ಳೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವರೇ ಸರ್. ಅವ್ರ ಜೊತೆ ಒಂದು ಆರರಿಂದ ಏಳು ವರ್ಷ ಆಗೈತೆ. ಬ್ರ್ಯಾಂಡ್ ಕರಿ ಅಂತ ಇತ್ತು, ಈಗ ತಮಿಳ್ನಾಡಲ್ಲಿ ಕೊಟ್ಟಿವಿ, ತಮಿಳ್ನಾಡಲ್ಲಿ ಓಡ್ತೈತೆ. ಅದು ಫಸ್ಟ್ ಅಂತ ಅದಕ್ಕೂ ಮುಂಚೆನೆ ಎರಡ್ ಮೂರು ಗೂಳಿ ಎಲ್ಲ ತಂದಿದೆ ಸರ್. ಅವು ಕೊರ ಇದರಲ್ಲಿ ಗಂಟು ರೋಗದಾಗದಾಗ ಬೆಂಗಳೂರು ರೈಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು, ಅಲ್ಲೊಂದು ಗಂಟು ರೋಗ ಆಗಿ ಸತ್ತೋಗ್ಬಿಡ್ತು.
ಈ ದಿನಮಾನಗಳಲ್ಲಿ ದೇಶಿ ತಳಿ ಎತ್ತುಗಳು ಕಣ್ಮರೆಯಾಗುತ್ತಿರುವ ಸಂದರ್ಭದಲ್ಲಿ ಇವರ ಜೋಶ್ ನೋಡಿದರೆ ತುಂಬ ತುಂಬ ಆಶ್ಚರ್ಯ ಆಗ್ತಿದೆ. ಇವರು ವಿಶೇಷವಾಗಿ ಹಳ್ಳಿಕಾರ್ ಎತ್ತುಗಳ ಸಾಕಾಣಿಕೆ ಮತ್ತು ಎತ್ತಿನ ಗಾಡಿ ಸ್ಪರ್ಧೆಗಳನ್ನು ಅಂತಲೇ ಸಾಕಾಣಿಕೆ ಮಾಡುತ್ತಿರುವುದು ಒಂದು ವಿಶೇಷ. ಸ್ನೇಹಿತರೆ, ಇವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.